ಗಂಧದ ಮರ ಕಡಿದ ತುಂಡನ್ನ ಸಾಗಿಸಿದ ಪ್ರಕರಣ ಸೇರಿದಂತೆ ಒಟ್ಟು ಆರು ಪ್ರಕರಣಗಳನ್ನು ಭೇದಿಸಿ ಯಲಬುರ್ಗಾ ಹಾಗೂ ಕುಕನೂರು ಪೊಲೀಸರು ಆರು ಕಳ್ಳರನ್ನ ಬಂಧಿಸಿದ್ದಾರೆ ಎಂದು ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮ್ ಎಲ್ ಅರಸಿದ್ದಿ ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಪಿ ರಾಮ್ ಎಲ್ ಅರಸಿದ್ದಿ, ಈ ಪ್ರಕರಣದಲ್ಲಿ ಆರು ಕಳ್ಳರನ್ನ ಬಂಧಿಸಿ ಜೊತೆಗೆ ಅವರಿಂದ 4.70 ಲಕ್ಷ ನಗದು ಹಣ ಹಾಗೂ 3.10 ಲಕ್ಷ ಮೌಲ್ಯದ ಟ್ರಾಲಿ, ಶ್ರೀಗಂಧದ ವಸ್ತು, ಎತ್ತುಗಳನ್ನು ಹಾಗೂ ಕೃತ್ಯಕ್ಕೆ ಉಪಯೋಗಿಸಿದ 5.50 ಲಕ್ಷ ಮೌಲ್ಯದ ಎರಡು ವಾಹನಗಳನ್ನು, ಒಟ್ಟು 13.30 ಲಕ್ಷ ಮೌಲ್ಯದ ನಗದು ಹಣ ಹಾಗೂ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ವೃತ್ತ ವ್ಯಾಪ್ತಿಯ ಕುಕನೂರು ಪಟ್ಟಣದ ಶಿರೂರು ಸೀಮಾ ಹಾಗೂ ಕೊನೆಸಾಗರ ಸೀಮಾದಲ್ಲಿ ಜರುಗಿದ ವಿವಿಧ ಕಳ್ಳತನ ಪ್ರಕರಣಗಳನ್ನು ಭೇದಿಸಿರುವ ಎಸ್ಪಿ ಹೇಮಂತ್ ಕುಮಾರ್, ಡಿಎಸ್ಪಿ ಮುತ್ತಣ್ಣ ಸರವಗೋಳ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಮೌನೇಶ್ವರ್ ಪಾಟೀಲರ ನೇತೃತ್ವದಲ್ಲಿ ತನಿಖಾಧಿಕಾರಿ ಗುರುರಾಜ್ ಶೆಟ್ಟಿ ಇವರ ತಂಡ ಈ ಕಳ್ಳತನ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.